Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನಾವು ಡೇ 1 ಗೋಕರ್ಣದಲ್ಲಿ ಏನೇನು ಮಾಡಿದ್ವಿ, ಓಮ್ ಬೀಚಿಗೆ ಹೋಗಿದ್ದು ಅದನ್ನೆಲ್ಲ ಶೇರ್ ಮಾಡಿದ್ದೆ. ನೀವು ನೋಡಿದ್ರಿ, ಟೆಂಪಲ್ ಎಲ್ಲ ಹೋಗಿ ಬಂದಿದ್ದು, ತುಂಬ ಚೆನ್ನಾಗಿತ್ತು. ಇವತ್ತು ಡೇ 2, ನಾವಿವತ್ತು ಸ್ವಲ್ಪ ಟ್ರೆಕ್ಕಿಂಗ್ ಟೈಪ್ ಅಜೆಂಡಾ ಹಾಕ್ಕೊಂಡಿದ್ದೀವಿ. ಯಾಣ ಮತ್ತು ಫಾಲ್ಸು ಎಲ್ಲ ಹೋಗಬೇಕು ಅಂದರೆ ಆಲ್ಮೋಸ್ಟ್ 1-1.5 ಕಿಲೋಮೀಟ್ರ್ ನಡಿಬೇಕು ಪ್ರತಿ ಡೆಸ್ಟಿನೇಷನ್ಗೂ ಹೋಗೋದಕ್ಕೆ. ಅದಕ್ಕೆ ಎಲ್ಲರೂ ಶೂಸ್ ಹಾಕ್ಕೊಂಡು ರೆಡಿಯಾಗಿದ್ದೀವಿ. ಟ್ರೆಕ್ಕಿಂಗ್ ಮಾಡೋಕ್ಕೆ ಶೂಸ್ ಕಂಫರ್ಟೇಬಲು, ಅದರಲ್ಲೂ ಮಳೆ ಬಂದು ನಿಂತಿದ್ರೆ ಎಲ್ಲ ಜಾರತ್ತೆ ಚಪ್ಪಲ್ಲು. ಶೂಸ್ ಆದರೆ ಗ್ರಿಪ್ ಚೆನ್ನಾಗಿರುತ್ತೆ ಅಂತ. ಹೋಗೋಕ್ಕೂ ಮುಂಚೆ ಲಾಸ್ಟ್ ನಿಮಗೆ ವಿರಾಜ್ವಾಯಲ್ಲಿ ರೆಸಾರ್ಟ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ಪ್ಲೇ ಏರಿಯಾ ಎಲ್ಲ ಇದೆ ಅಂತ ಹೇಳಿದ್ದೆ, ಬಟ್ ತೋರ್ಸೋಕ್ಕಾಗಿರಲಿಲ್ಲ. ಇವತ್ತು ಎಷ್ಟು ಒಳ್ಳೆ ವೆದರು, ರಾತ್ರಿ ಸ್ವಲ್ಪ ಮಳೆ ಬಂದು ನಿಂತಿದೆ, ಪೀಸ್ಫುಲ್ಲಾಗಿದೆ. ನಿಮಗೆ ಇಲ್ಲಿ ಸರೌಂಡಿಂಗ್ಸ್ ಸೌಂಡ್ ಕೂಡ ಕೇಳಿಸ್ತೀನಿ ನೋಡಿ, ಎಷ್ಟು ಶಾಂತವಾಗಿದೆ ಅಂತ. ನೀವು ಗ್ರೂಪಲ್ಲಿ ಬಂದರೆ, ಮಕ್ಕಳಿಗೆಲ್ಲ ಕರ್ಕೊಂಡು ಬಂದರೆ ಇಲ್ಲ ಆರಾಮಾಗಿ ಒಂದು 3-4 ದಿನ ಇದ್ದು ಎಲ್ಲ ಆಟಗಳೆಲ್ಲ ಆಡ್ಕೊಂಡು ಹೋಗ್ಬೋದು. ನಾವು ಒನ್ ನೈಟ್ ಸ್ಟೇಗಷ್ಟೇ ಇದ್ದಿದ್ದು. ಸೊ ಇವತ್ತು ಆಲ್ರೆಡಿ ಚೆಕ್ಔಟ್ ಮಾಡಿ ನಾವು ಯಾಣಾಗೆ ಹೋಗ್ತಿದ್ದೀವಿ. ಫಸ್ಟಿಗೆ ಯಾಣಾಗೆ ಹೋಗೋಕ್ಕೆ 2 ದಾರಿ ಇದೆ ಅಂತ ನಾವು ರಿಸೆಪ್ಷನಲ್ಲಿ ಕೇಳಿ ತಿಳ್ಕೊಂಡ್ವಿ.
ನಾನು ಮಗ, ನಾನು ಜಾಗ ಬಿಟ್ಟೆ. ನಮಗೆ ನಾನು ಮಗ, ನಾನು ಜಾಗ ಬಿಟ್ಟೆ.
ಒಂದು ದಾರಿಯಲ್ಲಿ ಮೆಟ್ಲು ಹತ್ತಿ ಹೋಗೋದು ಅಂತ ಇತ್ತು, ಇನ್ನೊಂದು ದಾರಿಯಲ್ಲಿ ರ್ಯಾಂಪ್ ಥರ ಇರುತ್ತೆ, ಅಂದರೆ ಸ್ವಲ್ಪ ಎತ್ತರದ ಪ್ರದೇಶದ ಥರ ಹತ್ಕೊಂಡು ಹೋಗಬೇಕು ಅಂತ ಇತ್ತು. ಮೆಟ್ಲು ಹತ್ತೋದಕ್ಕಿಂತ ಇದೇ ಬೆಟರ್ ಅಂತ ಅನಿಸ್ತು. ಹಾಗೆ ಅರ್ಧ ಕಿಲೋಮೀಟ್ರ್ ನಡೆದ್ರೆ ಸಾಕು ನಮಗೆ ಯಾಣ ಸಿಕ್ಬಿಡುತ್ತೆ ಅಂತ ಇತ್ತು. ಸೊ ಸ್ವಲ್ಪ ಲಾಂಗ್ ರೂಟ್ ಆದರೂ ಪರವಾಗಿಲ್ಲ ಅಂತ ನಾವು ಆ ರೂಟ್ ತೊಗೊಂಡು ಈಗ ಆಲ್ಮೋಸ್ಟ್ ಯಾಣ ರೀಚ್ ಆಗಿದ್ದೀವಿ. ಇಲ್ಲಿ ಎಂಟ್ರೆನ್ಸಲ್ಲೇ ನೋಡ್ತಿರ್ಬೋದು ಎಷ್ಟು ಕಾರ್ಗಳು ಬರ್ತಾ ಇದೆ, ತುಂಬ ಜನ ಬಂದಿದ್ದರು. ಬಟ್ ನಮಗೆ ಎಂಟ್ರೆನ್ಸಲ್ಲಿ ಹೋಗಿ ಪಾರ್ಕಿಂಗ್ ಟಿಕೆಟ್ ತೊಗೊಂಡಾಗ ಗೊತ್ತಾಯಿತು, ಯಾಣ ಕೇವ್ಸ್ ಒಳಗಡೆ ಬಿಡ್ತಾ ಇಲ್ಲ, ಜಸ್ಟ್ ನೀವು ಯಾಣ ಕೇವ್ಸ್ನ ಹೊರಗಿಂದ ನೋಡಿಕೊಂಡು ಟೆಂಪಲ್ಗೆ ಹೋಗಿ ಬರ್ಬೋದು ಅಂತ. ನಾವು ರಿಸೆಪ್ಷನಿಸ್ಟಿಗೆ ಕೇಳಿದಾಗ ಅವರು ಯಾಣದಲ್ಲಿ ಪರಿಚಯ ಇರೋರೊಬ್ರು ಕಾಲ್ ಮಾಡಿ ಓಪನ್ ಇದೆ, ಒಳಗೆಲ್ಲ ಬಿಡ್ತಾ ಇದ್ದಾರೆ, ಹೋಗ್ಬೋದು ಅಂತ ಹೇಳಿದರು. ಬಟ್ ಮೇ ಬಿ ಮಳೆ ಸ್ವಲ್ಪ ಸಡನ್ನಾಗಿ ಜೋರಾಗಿದ್ದರಿಂದ ನಾವು ಅಲ್ಲಿ ರೀಚ್ ಆಗೋ ಅಷ್ಟರಲ್ಲೇ ಕ್ಲೋಸ್ ಆಗೋಗಿತ್ತು. ಸ್ವಲ್ಪ ಜಾರೋದು ಜಾಸ್ತಿ, ಜಾರಿ ಬೀಳ್ತಿರ್ತಾರೆ ಎಲ್ಲರೂ ಅಂತ ಮಳೆ ಬಂದಾಗ ಯೂಶ್ವಲಿ ಒಳಗಡೆ ಬಿಡೋದಿಲ್ಲ. ಇಲ್ಲಿ ನಾವು ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರು ವಾಕ್ ಮಾಡ್ಕೊಂಡು ಬಂದಿದ್ದೀವಿ.
ಚೆನ್ನಾಗಿದೆ ಅಲ್ಲ ಬಿಟ್ಟು.
ಬಂದ ತಕ್ಷಣ ವ್ಯೂ ನೋಡಿ ನಮಗೆ ಸುಸ್ತಾಗಿರೋದೆಲ್ಲ ಮರ್ತೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಈ ಯಾಣ ಕೇವ್ಸು. ನಮ್ಮೂರ ಮಂದಾರ ಹೂವೇ ಫಿಲ್ಮ್ ಶೂಟಿಂಗ್ ಎಲ್ಲ ಇಲ್ಲೇ ಮಾಡಿರೋದು. ಇದನ್ನ ನೋಡಿದಾಗೆಲ್ಲ ಕಾರ್ತಿಕ್ ಅದೇ ಹೇಳ್ತಿದ್ರು, ಈ ಸೀನ್ ಅಲ್ಲಿ ತೆಗ್ದಿದ್ದಾರೆ, ಇದು ಇಲ್ಲಿ ತೆಗ್ದಿದ್ರು ನೋಡು ಅಂತೆಲ್ಲ ನೆನ್ಪು ಮಾಡ್ಕೋತಾ ಇದ್ವಿ. ಆಮೇಲೆ ಮೂವಿ ತುಂಬ ಸಲ ನೋಡಿದ್ದೀವಲ್ಲ, ಸೊ ನಮಗೆ ಅದೇ ನೆನಪು ಇಲ್ಲಿ ಬಂದಾಗೆಲ್ಲಾನು.
ನಾನು ಇನ್ನೊಂದು ದಾರಿ ಹೇಳಿದ್ನಲ್ಲ, ಮೆಟ್ಲು ಹತ್ತಿ ಬರೋ ದಾರಿ ಅಂತ, ಆ ದಾರಿಯಲ್ಲೂ ಕೂಡ ತುಂಬ ಜನ ಹತ್ತಿ ಬರ್ತಿದ್ರು. ಪಾಪ ಅವರೊಂದು 1-1.5 ಕಿಲೋಮೀಟ್ರಷ್ಟು ಮೆಟ್ಲುಗಳನ್ನು ಹತ್ಕೊಂಡು ಬಂದು ಇಲ್ಲಿ ಯಾಣ ಕೇವ್ಸ್ ಒಳಗಡೆ ಬಿಡ್ತಾ ಇಲ್ಲ ಅಂತ ಹೇಳಿದಾಗ ಪಾಪ ಅವ್ರಿಗೆ ಎಷ್ಟು ಬೇಜಾರಾಯಿತೋ ಏನೋ, ನಮಗೇನೆ ಎಷ್ಟು ಬೇಜಾರಾಯಿತು, ಇಷ್ಟು ಹತ್ರ ಬಂದು ಒಳಗೆ ಹೋಗೋಕ್ಕಾಗಲಿಲ್ಲ ಅಂತ. ಸೊ ಫೈನಲಿ ನಾವು ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ವಿಭೂತಿ ಫಾಲ್ಸ್ಗೂ ಕೂಡ ಹೋಗಬೇಕಿತ್ತು. ಸೊ ಟೆಂಪಲಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಈಗ ವಿಭೂತಿ ಫಾಲ್ಸ್ ಕಡೆ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಸ್ವಲ್ಪ ಟ್ರೆಕ್ಕಿಂಗ್ ಇದೆ, 1-1.5 ಕಿಲೋಮೀಟ್ರ್ ಅಷ್ಟೇ ಟ್ರೆಕ್ಕಿಂಗ್ ಇದೆ. ಬಟ್ ಓಲ್ಡ್ ಕಪಲ್ಗಳೆಲ್ಲನೂ ಹೋಗ್ತಾಯಿದ್ರು ಇಲ್ಲಿ, ರಿಟೈರ್ಡ್ ಆಗಿರೋ ಅಂಥವರೆಲ್ಲ. ಸೊ ಅವರು ನೋಡಿದ್ರೆ ಸ್ವಲ್ಪ ಧೈರ್ಯ ಬರುತ್ತೆ, ಅವರೇ ಹೋಗಿ ಬಂದಿದ್ದಾರೆ ಅಂದರೆ ನಾವು ಇನ್ನೂ ಆರಾಮಾಗಿ ಹೋಗಿ ಬರ್ಬೋದು ಅನಿಸುತ್ತೆ ಅಂತ. ನಿಧಾನಕ್ಕೆ ಸಣ್ಣ ಸಣ್ಣ ಹೆಜ್ಜೆ ಇಟ್ಕೊಂಡು ಹೋದರೆ ಸುಸ್ತಾಗೋದಿಲ್ಲ. ಫಾಸ್ಟಾಗಿ ಹೋಗಬೇಕು ಅಂತ ದೊಡ್ಡ ದೊಡ್ಡ ಹೆಜ್ಜೆ ಇಟ್ಕೊಂಡು ಹೋದರೆ ಬೇಗ ಸುಸ್ತಾಗಿ ನಮಗೆ ಕವರ್ ಮಾಡೋದು ಕಷ್ಟ ಆಗುತ್ತೆ. ಅದು ನಾವು ಕಲಿತ ಪಾಠ ಇವತ್ತು. ಇದಿಷ್ಟೇ ಅಲ್ಲ, ಇನ್ನೂ ಕೆಲವು ವಾಟರ್ ಫಾಲ್ಸ್ ಇದೆ, ಬ್ಯೂಟಿಫುಲ್ ವಾಟರ್ ಫಾಲ್ಸ್ಗಳು, ಹಾಗೆಯೇ ಕೇವ್ಸ್ ಕೂಡ ಇನ್ನೂ ತುಂಬ ಇದೆ. ನಾವು ಇದು ಮೋಸ್ಟ್ ಫೇಮಸ್ ಮತ್ತು ಮೋಸ್ಟ್ ಬ್ಯೂಟಿಫುಲ್ ಇರೋದನ್ನು ಚೂಸ್ ಮಾಡ್ಕೊಂಡು ಒಂದು ಕೇವ್ ಒಂದು ವಾಟರ್ ಫಾಲ್ಸ್ ಅಷ್ಟೇ ಕವರ್ ಮಾಡಿದ್ವಿ. ಇನ್ನೂ ನೀವು ಒಂದೆರಡು ದಿನ ಎಕ್ಸ್ಟ್ರಾ ಇರ್ತೀರಾ ಅಂದರೆ ಇನ್ನೂ ತುಂಬ ಪ್ಲೇಸಸ್ನ ಕವರ್ ಮಾಡ್ಬೋದು ಗೋಕರ್ಣ ಸುತ್ತಮುತ್ತ. ಗೋಕರ್ಣದಲ್ಲಿ ಇನ್ನೂ ಎಷ್ಟೊಂದು ಬೀಚ್ಗಳು ಕೂಡ ಇದೆ, ಅದರಲ್ಲೂ ನಾವು ಒಂದೇ ಬೀಚಿಗೆ ಹೋಗಿದ್ದು. ಸೊ ನಾವು ಮಕ್ಕಳ ಜೊತೆ ಹೋದಾಗ ನಮಗೆ ಎಷ್ಟಾಗುತ್ತೋ ಅಷ್ಟೇ ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ತುಂಬ ಓವರ್ ಶೆಡ್ಯೂಲ್ನ ನಾವು ಮಾಡಿಕೊಂಡು ಅದನ್ನು ಕವರ್ ಮಾಡೋಕ್ಕೋಗಿ ಸುಸ್ತು ಮಾಡಿಕೊಂಡು ಮಕ್ಕಳನ್ನು ಸುಸ್ತು ಮಾಡಿಸಿ ಅವರಿಗೆ ಸುಸ್ತಾಗಿ ಇರಿಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಗಿ ಹೋಗ್ತಾರೆ. ಅದಕ್ಕೆ ನಾವು ಸ್ವಲ್ಪ ಈಸಿಯಾಗಿ ಕವರ್ ಮಾಡುವಂಥ ಪ್ಲೇಸಸ್ನ ನಾವು ಲಿಸ್ಟಲ್ಲಿ ಹಾಕ್ಕೊಂಡಿದ್ವಿ. Charith ಎಷ್ಟು ಮೆಜಾರಿಟಿ ಜಾಗ ಎಲ್ಲ ಅವನೇ ವಾಕ್ ಮಾಡ್ದ ಪಾಪ. ಸ್ವಲ್ಪ ಹೊತ್ತಾದಮೇಲೆ ಶೋಲ್ಡರ್ ಮೇಲೆ ಎತ್ಕೊಳ್ಳಿ ಪಾಪ ಅಂತ ಹೇಳ್ದ. ಅವಾಗ ಅವನಿಗೆ ಶೋಲ್ಡರ್ ಮೇಲೆ ಎತ್ಕೊಂಡು ಕರ್ಕೊಂಡು ಹೋದರು ಕಾರ್ತಿಕ್. ಕಾರ್ತಿಕ್ Charith ಪಾಪ, ಈ ಕಾರ್ತಿಕ್ charith ಎತ್ಕೊಂಡು ಬರಬೇಕಲ್ಲ, ಸೊ ಅವರು ಹೋಗಿ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಾಡಿ ಹೋಗ್ತಾಯಿದ್ರು. ಯಾಕಂದರೆ ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ ಸೈಡಲ್ಲಿ ಬೆಂಚ್ಗಳು, ನಡೆದು ನಡೆದು ಸುಸ್ತಾಗೋರು ಕೂತ್ಕೊಳ್ಳಿ ಅಂತ. ಈ ರೋಡ್ ನಿಮಗೆ ಅಪ್ಪಿರೋದು ಕಾಣಿಸ್ತಿದೆಯೋ ಇಲ್ಲೋ, ಸ್ವಲ್ಪ ಅಪ್ಪಲ್ಲಿರುತ್ತೆ ಇದು, ಒಂಥರ ಹಿಲ್ ಹತ್ತೋ ಥರ. ಹಾಗಾಗಿ ತುಂಬ ಸುಸ್ತಾಗಿ ಹೋಗುತ್ತೆ. ನಂಗೆ ನೋಡ್ತಿರ್ಬೋದು ನೀವು, ಇನ್ನೇನು ಇನ್ನೊಂದು 1/4 ಕಿಲೋಮೀಟ್ರ್ ಇದೆ ಅನ್ನೋ ಅಷ್ಟರಲ್ಲಿ ನನಗೆ ಸುಸ್ತಾಗಕ್ಕೆ ಸ್ಟಾರ್ಟ್ ಆಗೋಗಿತ್ತು. ಬಟ್ ಹತ್ರ ಹೋಗ್ತಿದ್ದಂಗೆ ಆ ಫಾಲ್ಸ್ ಸೌಂಡ್ ಕೇಳೋಕ್ಕೆ ಶುರು ಆಯ್ತಲ್ಲ, ಸೊ ಆಲ್ಮೋಸ್ಟ್ ಹತ್ರ ಬಂದ್ಬಿಟ್ಟಿದ್ದೀವಿ ಅಂತೇಳಿ ಆ ನೋಡೋ ಎಕ್ಸೈಟ್ಮೆಂಟಲ್ಲಿ ಸುಸ್ತೆಲ್ಲ ಕಡಿಮೆ ಆಗೋಯ್ತು. ಬ್ಯೂಟಿಫುಲ್ ವಾಟರ್ ಫಾಲ್ಸ್ ಇದು.
ನಿಮಗೆ ಈ ವಾಟರ್ ಫಾಲ್ಸ್ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ಇದ್ರ ಹೆಸರು ವಿಭೂತಿ ವಾಟರ್ ಫಾಲ್ಸ್ ಅಂತ. ಇಲ್ಲಿ ಹಗ್ಗ ಹಾಕಿದ್ದಾರೆ, ಹಗ್ಗದ ಒಳಗಷ್ಟೇ ಆಟ ಆಡ್ಕೋಬೇಕು ಅಂತ. ಯಾಕಂದರೆ ಫೋರ್ಸ್ ತುಂಬ ಇದ್ದಿದ್ರಿಂದ ಡೇಂಜರಸ್ ಆಟ ಆಡೋದಕ್ಕೆ. ನೀರು ತುಂಬ ಕೋಲ್ಡ್ ಇದೆ ಅಂತ ಅಲ್ಲಿ ಇಳಿದು ಆಟ ಆಡ್ತಿರೋರೆಲ್ಲ ಹೇಳ್ತಾ ಇದ್ರು. ಇಲ್ಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಕೆಲವು ಫೋಟೋಸ್ videos ಎಲ್ಲ ತಕ್ಕೊಂಡು ನಾವು ವಾಪಸ್ ಕಾರ್ವರೆಗೂ ಬಂದ್ವಿ. ಪಾಪ ಓಡಾಡಿ ನಡೆದು ಸುಸ್ತಾಗಿರುತ್ತೆ ಅಂತೇಳಿ ಚರಿತ್ಗೆ ಆ್ಯಪಲ್ ಕಟ್ ಮಾಡಿ ಕೊಡ್ತಾ ಇದ್ದೆ, ಅವ್ನು ತಿಂತಾ ಇದ್ದಾನೆ.
Wow Charith, one more piece. Finish ಕರೋ, ಫಿನಿಶ್ ಕರೋ. ಅಲ್ಲ, ಅದು ತಿನ್ನಿ, ಅದು ತಿಂದ್ಮೇಲೆ ಇದು ಕೊಡ್ತಾರೆ, ಮಮ್ಮ ಬಿಗ್ ಪೀಸ್ ಕೊಡ್ತಾರೆ.
ಇಲ್ಲಿ ಎಲ್ಲ ತಿನ್ನೋಕ್ಕೆ ಏನು ಸಿಗುತ್ತೋ ಏನು ಸಿಗಲ್ವೋ ಗೊತ್ತಿರಲಿಲ್ಲ.
ಚೆನ್ನಾಗಿದ್ಯಾ?
ಸೊ ನಾವು ಕಾರಲ್ಲಿ ಸ್ವಲ್ಪ ಹಣ್ಣುಗಳು, ಸ್ನ್ಯಾಕ್ಸು ಮತ್ತು ನೀರು ಎಲ್ಲ ತೊಗೊಂಡು ಬಂದಿದ್ದು ತುಂಬ ಹೆಲ್ಪ್ ಆಯಿತು.
ಆ್ಯಪಲ್ ಹೇಗಿದೆ?
ಅಲ್ಲಿಂದ ನಾವು ನೆಕ್ಸ್ಟ್ ಲಂಚ್ ಟೈಮ್ಗೆ ಯಾವ ಊರು ಸಿಗುತ್ತೋ ಅಲ್ಲಿ ಲಂಚ್ ಮಾಡೋಣ ಅಂತ ಅಂದ್ಕೊಂಡು ಬಂದ್ವಿ. ಗೋಕರ್ಣ ದಾಟಿದ ಮೇಲೆ ನಮಗೆ ಕುಮಟಾ ಸಿಕ್ತು. ಕುಮಟಾದಲ್ಲಿ ಯಾವ ಹೋಟೆಲಲ್ಲಿ ಊಟ ಚೆನ್ನಾಗಿರುತ್ತೆ ಅಂತ ನೋಡಿದಾಗ ನಮಗೆ ಮೂನ್ ಲೈಟ್ ರೆಸ್ಟೋರೆಂಟಲ್ಲಿ ಊಟ ಚೆನ್ನಾಗಿರುತ್ತೆ ಅಂತ ಇತ್ತು. ನಾವು ಫುಲ್ ಬಂದಾಗಿಂದ ವೆಜ್ಜೇ ತಿಂತಾಯಿದ್ವಿ. ಒಳ್ಳೆ ನಾನ್ ವೆಜ್ ಫುಡ್ ಎಲ್ಲಾದರೂ ಸಿಗುತ್ತಾ ಅಂತ ನೋಡಿದಾಗ ಇಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಗೊತ್ತಾಗಿ ಅನ್ಎಕ್ಸ್ಪೆಕ್ಟೆಡು. ಈ ಆಂಬಿಯನ್ಸ್ ಎಲ್ಲ ನೋಡಿದ್ರೆ ಹಂಗೆ ಅನಿಸ್ತಾ ಇರಲಿಲ್ಲ, ಬಟ್ ಫುಡ್ ಟೇಸ್ಟ್ ಸೂಪರಾಗಿತ್ತು. ಹಸಿವಾಗ್ತಿದ್ದಿದ್ದಕ್ಕೋ ಏನೋ ಇನ್ನೂ ತುಂಬ ಟೇಸ್ಟಿ ಅನಿಸ್ತಿತ್ತು. ಅಲ್ಲಿಂದ ನಾವು ಸಂಜೆ ಕಾಫಿ ಬ್ರೇಕಿಗೆ ಕುಂದಾಪುರದಲ್ಲಿರೋ ಪಾಕಶಾಲದಲ್ಲಿ ಸ್ಟಾಪ್ ಮಾಡಿದ್ವಿ. charith ಇಡ್ಲಿ ತಿಂತೀನಿ ಅಂದ, ಸೊ ಅವ್ನು ಇಡ್ಲಿ ತಿಂತಾ ಇದ್ದಾನೆ. ನಾನು ಕಾರ್ತಿಕ್ ಕಾಫಿ ಕುಡಿದು ನಾವು ವಾಪಸ್ ಮನೆಗೆ ಹೊರಟ್ವಿ. ಮನೆಗೆ ಹೊರಡೋ ಅಷ್ಟರಲ್ಲೇ ಚರಿತಿಗೆ ಫುಲ್ ಬೆಳಗ್ಗಿಂದ ಪಾಪ ಓಡಾಡಿದ್ನಲ್ಲ, ಎಲ್ಲ ಪ್ಲೇಸಸ್ಸು ಕವರ್ ಮಾಡಿದ್ದ. ಜರ್ನಿನೂ ಅಷ್ಟೇ ಅವನು ಅಷ್ಟೇ ಎಂಜಾಯ್ ಮಾಡ್ತಿದ್ದ. ಬಟ್ ರಾತ್ರಿ ಆಗ್ತಿದ್ದಂಗೆ ಅವನಿಗೆ ನಿದ್ದೆ ಬಂದುಬಿಟ್ಟಿದೆ, ಮಲಗಿಬಿಟ್ಟಿದ್ದಾನೆ. ಇನ್ನು ನಮ್ಮ ಬರ್ಡೇ ಸೆಲೆಬ್ರೇಷನ್ ಕಂಟಿನ್ಯೂಯೇಷನ್ ಇದೆ. ನೆಕ್ಸ್ಟ್ ಡೇಗೂ ಕೂಡ ಕಾರ್ತಿಕ್ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ.
ನಾನು ಕೇಕ್ ಕಟ್ ಮಾಡ್ತೀನಿ.
Very good, thank you Sonu.
ನಿಮಗೆ
ಸೈಡಿಂದ ಇಲ್ಲಿಂದ ಬನ್ನಿ, ಇಲ್ಲಿ ಈ ಕಡೆ,
ಸೈಡ್.
ಹಾಂ, ಸೆಂಟರ್, ಹಾಂ, ಸೆಂಟರ್ ಹಾಕಿ, ಸೆಂಟರ್. ಹಾಂ, ಓಕೆ ಓಕೆ ಓಕೆ, ಸಾಕು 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 ಚರಿತು.
ಇಲ್ಲಿ.
ನಾನು
ಮಮ್ಮ
ಇಲ್ಲಿ ಬನ್ನಿ.
ನನಗೆ ನಗುತ್ತಾ ಸಂಗಕ್ಕಿ
ಹತ್ರ, ಮಮ್ಮ ಹತ್ರ ಇಟ್ಕೊಳ್ಳಿ.
ನಗುತ್ತಾ ಸಾಂಗ ಆಮೇಲೆ ಹಾಕ್ತಾರೆ.
ಚರಿತು.
charith ಉಫ್ ಮಾಡೋಣ.
ಮರಣ.
ಹಾಂ,
Happy birthday to you, happy
happy ಹೇಳಿ,
Happy birthday
birthday to you, happy birthday dear mamma, birthday to you.
happy birthday to you.
Happy birthday.
ನಾನು ಬಂದು ಕಟ್ ಮಾಡೋಣ.
ಕಟ್ ಮಾಡೋಣ, ಇಟ್ಕೊಳ್ಳಿ ಮಮ್ಮ.
ನಾನು
ಹಾಂ, ಒಬ್ಬನೇ ಕಟ್ ಮಾಡಿ.
ಒಬ್ಬನೇ ಕಟ್ ಮಾಡ್ತೇನೆ.
ವಾವ್, ಕಟ್ ಮಾಡಿಬಿಟ್ಟ.
ತಿನ್ಸಿ ಮಮ್ಮಗೆ, ತಿನ್ಸಿ ಕೇಕ್, ಮಮ್ಮಗೆ ತಿನ್ಸಿ, ಮಮ್ಮಗೆ ತಿನ್ಸಿ, ಮಮ್ಮಗೆ ತಿನ್ಸಿ, ಮಮ್ಮಗೆ.
ನನಗೆ
Happy birthday mamma.
Happy birthday mamma.
Thank you Sonu.
ನೋಡಿ Birthday.
Thank you. ಚೆನ್ನಾಗಿದ್ಯಾ?
ಚೆನ್ನಾಗಿದೆ. ತಿನ್ನಿಸ್ತೇನೆ.
ಫಸ್ಟ್ ಮಮ್ಮ, ಆಮೇಲೆ ಚರಿತು, ಓಕೆನಾ? ಇಬ್ರು ಸೇರಿ ತಿನ್ಸೋಣ? ಮಮ್ಮ.
ಇಬ್ರು.
ಆಯ್ತು.
ಸರಿ.
ಹಾಂ, thank you papa.
Thank you.
ನನ್ನ ಬರ್ಡೇ ಒಂದಿನ ಅಲ್ಲ, 2 ದಿನ ಅಲ್ಲ, ಈ ಸತಿ 3 ದಿನ ಸೆಲೆಬ್ರೇಟ್ ಮಾಡಿದಾಗಾಯಿತು. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಹಾಗೆ ಚರಿತು ಅವಾಗಿಂದ ನಗುತ್ತಾ ನಗುತ್ತಾ ಸಾಂಗಿಗೆ ಡ್ಯಾನ್ಸ್ ಮಾಡೋಣ ಅಂತಿದ್ದ. ಸೊ ಫೈನಲಿ ಕೇಕ್ ಕಟ್ಟೆಲ್ಲ ಆದಮೇಲೆ ನಾವು ಹೊರಗಡೆ ರೆಸ್ಟೋರೆಂಟಿಗೆ ಊಟಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ. ಅದಕ್ಕೂ ಮುಂಚೆ ಒಂದು ಜೊತೆಗೆ ನಗುತ್ತಾ ನಗುತ್ತಾ ಸಾಂಗಿಗೆ ಡ್ಯಾನ್ಸ್ ಮಾಡಿ ಹೋಗೋಣ ಅಂತ ನಾವು ಡ್ಯಾನ್ಸ್ ಮಾಡ್ತಾ ಇದ್ದೀವಿ. ಕಾರ್ತಿಕ್ಕಿಗೆ ಯಾವುದಾದ್ರೂ ಒಂದು ರೆಸ್ಟೋರೆಂಟ್ ಇಷ್ಟ ಆಗಿಬಿಟ್ರೆ ಚೆನ್ನಾಗಿರುತ್ತೆ ಟೇಸ್ಟ್, ಅಲ್ಲೇ ಹೋಗೋಣ ಅಲ್ಲೇ ಹೋಗೋಣ ಅಂತಿರ್ತಾರೆ. ನನಗೆ ಎವ್ರಿ ಟೈಮ್ ಬೇರೆ ಬೇರೆ ರೆಸ್ಟೋರೆಂಟ್ ಟ್ರೈ ಮಾಡಬೇಕು ಅಂತ ಆಸೆ ಆಗ್ತಿರುತ್ತೆ. ಸೊ ಈ ಸತಿ ನಾವು ಸಾಯಿಬಾ ರೆಸ್ಟೋರೆಂಟ್ ಅಂತ ಒಂದಿದೆ, ತುಂಬ ಹಳೆ ರೆಸ್ಟೋರೆಂಟ್ ಮಣಿಪಾಲಲ್ಲಿ, ಅಲ್ಲಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಇಲ್ಲಿ ನೋಡಿ ಚರಿತ್.
ಅದಕ್ಕೂ ಮುಂಚೆ ನಾವು ಟೆಂಪಲ್ಗೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಆಮೇಲೆ ಊಟಕ್ಕೆ ಹೋಗೋಣ ಅಂತ. ಇಲ್ಲಿ ನಾವು ಗಾಡಿ ಪೂಜೆಗೆ ಬಂದಿದ್ವಲ್ಲ, ನೀವು ನೋಡಿರ್ತೀರ ಟೆಂಪಲ್ಲು ಅಂಬಲ್ಪಾಡಿಯಲ್ಲಿ, ಆ ಟೆಂಪಲ್ಗೆ ಬಂದಿದ್ದೀವಿ. ನಮ್ಗೆ ಇದ್ರದ್ದು ಸುತ್ತಮುತ್ತ ವಾತಾವರಣ ತುಂಬ ಇಷ್ಟ ಆಗಿತ್ತು, ಅದಕ್ಕೆ ಇಲ್ಲೇ ಹೋಗೋಣ ಅಂತ ಬಂದಿದ್ದೀವಿ. ನನ್ನ ಔಟ್ಫಿಟ್ನು ಕೂಡ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಗೀತಾಂಜಲಿಯಲ್ಲಿ ತೊಗೊಂಡಿದ್ದು. ನಿಮ್ಗೆ ಹೇಳಿದ್ದೆ ನಾನು, ಅಣ್ಣ ದುಡ್ಡು ಕೊಟ್ಟಿದ್ದ, ಏನಾದರೂ ನಿಂಗೆ ಇಷ್ಟ ಆಗಿರೋದು ತಗೋ ಅಂತ, ಆ ದುಡ್ಡಲ್ಲಿ ತೊಗೊಂಡಿದ್ದೆ ಅಂತ. 3000 ಸಮಥಿಂಗ್ ಆಯಿತು ಈ ಡ್ರೆಸ್ಸಿಗೆ. ನಾನು ಇಷ್ಟು ಕಾಸ್ಟ್ಲಿ ಡ್ರೆಸ್ ಯೂಶ್ವಲಿ ತೊಗೊಳ್ಳೋದಿಲ್ಲ, ಬಟ್ ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಈ ಕಲರು, ತಗೋ ಅಂತಂದರು ಕಾರ್ತಿಕ್, ಅದಕ್ಕೆ ತೊಗೊಂಡೆ. ನಾನು ಹೇಳಿದ್ನಲ್ಲ ಸಾಯ್ಬಾ ಅಂತ ರೆಸ್ಟೋರೆಂಟು ಇದೇನೆ. ಹೊರಗಡೆಯಿಂದ ತುಂಬ ಸಲ ನೋಡಿದ್ವಿ, ಒಳಗಡೆ ಚಿಕ್ಕದಾಗಿ ಕಾಣಿಸ್ತಿತ್ತು, ಬಟ್ ಒಳಗಡೆ ಹೋದ್ಮೇಲೆ ಇದು ತುಂಬ ಡಿಫ್ರೆಂಟ್ ಆಗಿದೆ. ಆಂಬಿಯನ್ಸು, ಇಂಟೀರಿಯರ್ಸು ಎಲ್ಲ ನಮಗೆ ತುಂಬ ಇಷ್ಟ ಆಯಿತು. ಒಂಥರ ಆ್ಯಂಟೀಕ್ ಟಚ್ ಇದೆ ಇದಕ್ಕೆ. ಎಲ್ಲ ಐಟಮ್ಸು ಡೆಲಿಷಿಯಸ್ ಆಗಿತ್ತು. charith ಕೂಡ ತುಂಬ ಎಂಜಾಯ್ ಮಾಡ್ದ ಎಲ್ಲ ಫುಡ್ಡು, ಕರೀಸ್ ಆಗಿರ್ಬೋದು, ಸ್ಟಾರ್ಟರ್ಸ್ ಆಗಿರ್ಬೋದು, ಹಾಗೆ ರೋಟಿ. ನಾವು ಮೇನ್ ಕೋರ್ಸಿಗೆ ಅಂತ ಏನೋ ರೈಸ್ ತೊಗೊಂಡ್ಲಿಲ್ಲ, ಇಷ್ಟರಲ್ಲೇ ಹೊಟ್ಟೆ ತುಂಬೋಯ್ತು. ಕ್ವಾಂಟಿಟಿ ಕೂಡ ಎಲ್ಲ ಜಾಸ್ತಿನೇ ಇತ್ತು.
ಕರಿ ಕರಿ ಕರಿ.
ನನಗೆ
ಚರಿತು ಜ್ಯೂಸ್ ಕೇಳ್ದ. ಸೊ ಜ್ಯೂಸ್ ಎಲ್ಲಿ ಫೇಮಸ್ ಇದೆ ನೋಡಿ, ಅಲ್ಲಿ ಕರ್ಕೊಂಡು ಹೋಗೋಣ ಅಂತ ಹೋಗಿದ್ವಿ. ಇಲ್ಲಿ ವಿತೌಟ್ ಐಸ್, ವಿತೌಟ್ ವಾಟರ್ ಎಲ್ಲ ಮಾಡಿಕೊಡ್ತಾರೆ ಕಸ್ಟಮೈಸ್ಡ್ ಆಗಿ. ಅದಕ್ಕೆ
happy,
ಹೇಗಿದೆ?
Happy happy face.
Sad, angry, yummy, anxious, cheerful.
Yummy face, yummy face, cheerful, cheerful.
ಐಸ್ ಕ್ರೀಮಿಂದ ಈ ಡೇನ ಹಾಗೆ ನನ್ನ ಬರ್ಡೇನ ಎಂಡ್ ಮಾಡಿದ್ವಿ. ಇವತ್ತಿನ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care. Bye.